ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪುತ್ತೂರು ಕಡೆಯಿಂದ ಮನೆಗೆ ತೆರಳುವಂತಹ ಸಂದರ್ಭದಲ್ಲಿ ಈಶ್ವರಮಂಗಲಕ್ಕೆ ರೀಚ್ ಆದಂತಹ ವೇಳೆ ನನಗೆ ಸ್ವಲ್ಪ ಹಸಿವಾಯಿತು. ಮಧ್ಯಾಹ್ನ ಊಟನೂ ಮಾಡಿರಲಿಲ್ಲ. ಈ ಕಾರಣದಿಂದ ಈಶ್ವರಮಂಗಲದಲ್ಲಿ ನಾನು ಸರ್ವೇ ಸಾಮಾನ್ಯ ಹೋಗುವಂಥ ನನ್ನ ನೆಚ್ಚಿನ ಶ್ರೀದುರ್ಗಾ ಹೋಟೆಲನ್ನು ಈ ವಿಡಿಯೋದಲ್ಲಿ ನಿಮಗೆ ಪರಿಚಯಿಸುವೆ. ಇಲ್ಲಿಯ ಫುಡ್ ಎಲ್ಲ ಬಹಳ ತುಂಬ ಟೇಸ್ಟಿಯಾಗಿದ್ದು ಮತ್ತು ಜೊತೆಗೆ ಸ್ಟಾಫ್ಗಳು ಕೂಡ ಗ್ರಾಹಕರೊಟ್ಟಿಗೆ ಒಳ್ಳೆಯ ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡುವಂಥದ್ದು ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ನನ್ನ ವೀಕ್ಷಕರಿಗೋಸ್ಕರ ಈ ಹೋಟೆಲನ್ನು ಪರಿಚಯಿಸುವ ಅನ್ನುವಂಥ ಸಲುವಾಗಿ ಈ ವಿಡಿಯೋ ಮಾಡಿರುವೆ. ಬನ್ನಿ, ನಮಗೆ ಹೋಟೆಲ್ನೊಳಗೆ ತೆರಳುವ, ಏನೆಲ್ಲ ಐಟಮ್ ಇದೆ ಅಂತ ನೋಡುವ. ಈ ಬಾಕ್ಸಲ್ಲಿ ಕೆಲವೊಂದು ಐಟಮ್ಗಳು ಕಾಣ್ತಾ ಇವೆ. ಅವಲಕ್ಕಿ, ಗೆಣಸಿನ ಪೋಡಿ, ಉದ್ದಿನ ವಡೆ, ಸಮೋಸ, ಕಡುಬು, ಚಟ್ಟಂಬಡೆ, ಈ ಇಷ್ಟು ಐಟಮ್ಸ್ಗಳು ಕಾಣ್ತಾ ಇವೆ. ಇನ್ನು ಬೇರೆ ಏನೆಲ್ಲ ಐಟಮ್ ಇದೆ ಅನ್ನುವಂಥದ್ದು ಅವರ ಹತ್ರ ಕೇಳಿ ತಿಳಿದುಕೊಳ್ಳುವ.
ದೋಸೆ ಉಂಟು, ಮಸಾಲೆ ದೋಸೆ, ಸಾದಾ ದೋಸೆ, ತುಪ್ಪ ದೋಸೆ, ಪ್ಲೈನ್ ದೋಸೆ, ಸೆಟ್ ದೋಸೆ, ರವೆ ದೋಸೆ, ಪಾವ್ ಭಾಜಿ, ಪೋಡಿ, ಗೋಳಿ ಬಜೆ. ಮಸಾಲೆ ದೋಸೆ ಮೂರು. ಒಂದು ಪ್ಲೇಟ್.
ಹಲೋ ಸರ್, ನಮಸ್ಕಾರ.
ನಮಸ್ತೆ.
ಇದೇನು ಪಾವ್ ಭಾಜಿ ಮಾಡ್ತಾ ಇರೋದಾ?
ಪಾವ್ ಭಾಜಿ.
ಇವತ್ತಿನ ಸ್ಪೆಷಲ್ ಏನು?
ಇವತ್ತಿನ ಸ್ಪೆಷಲ್ ಪಾವ್ ಭಾಜಿ.
ಪಾವ್ ಭಾಜಿ. ಹಾಂ, ಡೈಲಿ ಈವ್ನಿಂಗ್ ಎಲ್ಲ ಯಾವೆಲ್ಲ ಸ್ಪೆಷಲ್ ಐಟಮ್ಸ್ ಇರ್ತದೆ ಇಲ್ಲಿ?
ಸ್ಪೆಷಲ್ ಆಗಿ ಇದು ಮಸಾಲೆ ದೋಸೆ.
ಹಾಂ,
ದೋಸೆಯಲ್ಲಿ ಸಾದಾ ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ಆನಿಯನ್ ಉತ್ತಪ್ಪ, ವೆಜಿಟೇಬಲ್ ದೋಸೆ ಮತ್ತು ಟೊಮೆಟೊ ಆಮ್ಲೆಟ್ ಎಲ್ಲ ಕಂಟಿನ್ಯೂ ಇರೋದಿಲ್ಲ, ಒಂದೊಂದು ದಿವಸ.
ಬೇರೆ ಪಟ್ಟಣ ಪ್ರದೇಶದಲ್ಲಿ ಸಿಗದೇ ಇರತಕ್ಕಂಥ ಬೇರೆ ವೆರೈಟಿ ಏನಾದರೂ ಉಂಟಾ ಇಲ್ಲಿ ಐಟಮ್ಸ್?
ಪಟ್ಟಣದಲ್ಲಿ
ಹಾಗೇನೋ ಹೇಳಿದರು, ಸೌತೆಕಾಯಿ ಅದೇನಂತ ಹೇಳಿದ್ರು.
ಹಾಂ, ಸೌತೆ, ಮುಳ್ಳು ಸೌತೆಕಾಯಿ ದೋಸೆ.
ಮುಳ್ಳು ಸೌತೆ ದೋಸೆ ಎಲ್ಲ ಮಾಡ್ತೀರಾ?
ಮುಳ್ಳು ಸೌತೆಕಾಯಿ ಅಲ್ಲಿ ಮತ್ತು ರಾಗಿ ದೋಸೆ.
ನಮ್ಮ ಹಳ್ಳಿ ಮನೆಗಳಲ್ಲೆಲ್ಲ ಮಾಡುವ ಐಟಮ್ಸ್ ಅದು ಎಲ್ಲ ದಿನ ಇರ್ತದ ಅಲ್ಲ?
ಇಲ್ಲ ಇಲ್ಲ, ಒಂದು ವೀಕಲ್ಲಿ ಒಂದೆರಡು ದಿವಸ.
ಹಾಂ, ಸರಿ. ನೀವು ಇಲ್ಲಿ ಲೋಕಲ್ನವರೇ?
ನಾನು ಲೋಕಲ್ನವನು, ಕರ್ನಾಟಕ, ಸುಳ್ಯಪದ ಸುಳ್ಯಪದ ಹಾಂ.
ಇಲ್ಲಿ ಈಶ್ವರಮಂಗಲ ಆಸುಪಾಸು. ಎಷ್ಟು ವರ್ಷ ಆಯ್ತು ಇಲ್ಲಿ?
ಇಲ್ಲಿ ಒಂದು ವರ್ಷ ಆಗ್ತಾ ಉಂಟು.
ಒಂದು ವರ್ಷ ಆಗ್ತಾ ಉಂಟು.
ಹಾಂ, ಒಂದು ವರ್ಷ.
ಇದಕ್ಕಿಂತ ಮುಂಚೆ ಬೇರೆ ಹೋಟ್ಲಲ್ಲೆಲ್ಲ ಕೆಲಸ ಮಾಡಿದ್ದೀರಾ ಅಲ್ಲ?
ಜಾಲ್ಸೂರಲ್ಲಿ. ಇಲ್ಲೇ ಲೋಕಲ್.
ಜಲ್ಸೂರಲ್ಲಿ ಇಲ್ಲೆಲ್ಲ ಅಲ್ಲಿ ತುಂಬ ವರ್ಷ ಕೆಲಸ ಮಾಡಿ.
ಅದು ಒಂದು ಜಾಸ್ತಿ ಏನಿಲ್ಲ, ಒಂದೆರಡು ವರ್ಷ ಹೊರಗಿದ್ದೆ ಜಾಸ್ತಿ.
ಹೌದಾ, ಸರಿ ಸರಿ ಸರಿ. ಗಲ್ಫಲ್ಲಿದ್ರಾ?
ಅಲ್ಲೆಲ್ಲ ಜಮ್ಮು ಕಾಶ್ಮೀರ.
ಜಮ್ಮು ಕಾಶ್ಮೀರಲ್ಲಿ ಯಾವ ಇದರಲ್ಲಿ?
ಹೌದು, ಅದು ಕ್ಯಾಂಟೀನ್ ಇದೆ, ಕಂಪನಿ ಕ್ಯಾಂಟೀನ್.
ಕ್ಯಾಟ್ರಿಂಗ್ ಕಂಪನಿಯ ಕ್ಯಾಂಟೀನಲ್ಲಿ ವರ್ಕ್ ಮಾಡ್ತಿದ್ದೀರಾ?
ಹಾಂ, ಕಂಪನಿ.
ಇದೇ ಮೆಸ್ಸಲ್ಲಿ ವರ್ಕ್ ಮಾಡ್ಕೊಂಡಿದ್ದದ?
ಅದು ಮೆಸ್ಸೇನು ಮೆಸ್ ಥರನೇ ಕಂಪನಿಯವರಿಗೆ, only company, Lupini capsule company.
ಅಂದರೆ food ಮೇಕಿಂಗಲ್ಲಿ ಅಲ್ಲ, food ಡೆಲಿವರಿಯಾ?
Food ಅಲ್ಲಲ್ಲ, food ಕಿಚನಲ್ಲಿ.
ಕಿಚನಲ್ಲಿ ವರ್ಕ್. ಹಾಗೆ ಆ ಎಕ್ಸ್ಪೀರಿಯನ್ಸಲ್ಲಿ ಊರಲ್ಲಿ ಇನ್ನು ಕಂಟಿನ್ಯೂ ಮಾಡುವಂತ
ನಾನು ದುಡಿಯುವುದಷ್ಟೇ.
ಅದೇ. ಸೊ ನೀವು ಈ ದೋಸೆ ಈ ಥರ ಸೆಕ್ಷನಿಗೆಲ್ಲ, ನೀವು ಮಧ್ಯಾಹ್ನದ ಊಟ ಸೆಕ್ಷನ್ಗೆ ನೀವೇ ಅಲ್ಲ?
ಇಲ್ಲ ಇಲ್ಲ, ಅದಿಲ್ಲ. ನಮ್ಮದು ತಿಂಡಿ, ಎಣ್ಣೆ ತಿಂಡಿ, ಎಣ್ಣೆ ತಿಂಡಿ.
ಎಣ್ಣೆ ತಿಂಡಿಯು ಪ್ಲಸ್ ಇದು ಈ ಥರ ದೋಸೆ ಐಟಮ್ಸಿಗೆ ಮಾತ್ರ. ನಿಮ್ಮದು ಟೈಮಿಂಗ್ ಬೆಳಿಗ್ಗೆಯಿಂದ?
ಟೈಮಿಂಗ್ ಬೆಳಿಗ್ಗೆ ಐದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ, ಮತ್ತು ಮಧ್ಯಾಹ್ನ ಮೇಲೆ ಮೂರು ಗಂಟೆಯಿಂದ ಏಳು ಗಂಟೆ
ಹಾಂ, ಊಟದ ಟೈಮಲ್ಲಿ ನಿಮಗೆ ಬ್ರೇಕ್.
ಬ್ರೇಕ್.
ಈವ್ನಿಂಗ್ ಏಳು ಗಂಟೆವರೆಗೆ.
ಏಳು ಗಂಟೆ.
ಏಳು ಗಂಟೆ ಆದಮೇಲೆ ಆಯಿತು. ಇಲ್ಲಿ ನೈಟ್ ಊಟ ಇದೆ ಈ ಹೋಟ್ಲಲ್ಲಿ?
ಇಲ್ಲ ಇಲ್ಲ ಇಲ್ಲ, ಏಳು ಗಂಟೆಗೆ ಕ್ಲೋಸ್ hotel.
ಇಲ್ಲ, ಏಳು ಗಂಟೆ ಕ್ಲೋಸ್. ಹಾಂ, ಅಂದರೆ ಸ್ವಲ್ಪ ಅಥವಾ ಪಟ್ಟಣವಲ್ಲ ಇತ್ತ ಗ್ರಾಮವಲ್ಲ, ಆ ಥರದ ಪ್ರದೇಶ.
ಅದು ಅದನ್ನು ಅಲ್ಲಿ hotel ತರ, ಹಳ್ಳಿ ಮನೆ ಊಟ ಆ ಥರ.
ಹಾಂ ಹಾಂ, ಸರಿ ಸರಿ ಸರಿ.
ಮತ್ತು ನಮ್ಮಲ್ಲಿ ಮ ಈ ಆಟಿ ತಿಂಗಳಲ್ಲಿ ಕೊಟ್ಟಿಗೆ, ಹಾಂ, ಮತ್ತು ಹಲ್ದಿ ಇದು ಎಲೆಯದು ಅಡ್ಡೆ, ಎಲೆ ವಡೆ ಆ ಥರ ಎಲ್ಲ ನ್ಯಾಚುರಲ್ food ಇದು ಸಾಂಪ್ರದಾಯ ಅದು ಮಾಡ್ತೇವೆ.
ಓ ಹೌದು, ಅದು ಅದು ಮಾಡ್ತೀರಾ? ಎಲೆ ವಡ, ಹಾಂ ಹಾಂ, ಆ ಥರ. ಹಾಂ, ನಮ್ಮ ಸಾಂಪ್ರದಾಯಿಕ ಫುಡ್ಡೆಲ್ಲ ನೀವು ಮಾಡ್ತೀರಿ.
ಮತ್ತು ಪುಂಡಿ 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 ಗಸಿ ಆ ಥರ ಡಿಮ್ಯಾಂಡ್ ಇದೆ.
ಅದಕ್ಕೆ ಒಳ್ಳೆ ಡಿಮ್ಯಾಂಡ್ ಇದೆಯೇನೋ? ಹಾಂ ಹಾಂ, ಡಿಮ್ಯಾಂಡ್ ಇದೆಯೇನೋ ಒಳ್ಳೆ. ಇಲ್ಲಿ ಊರವರೇ ಬರುವುದಾ ಅಲ್ಲ ಟ್ರಾವೆಲರ್ಸ್ ಆ ಕಡೆ ಈ ಕಡೆ ಹೋಗುವವರು ಕೂಡ?
ಹಾಂ, ಟ್ರಾವೆಲ್ ಶನಿವಾರ ಒಂದು ಶನಿವಾರ ಹನುಮಗಿರಿಗೆ ಬರುವವರೆಲ್ಲ ಟೂರಿಸ್ಟ್ ಟೂರಿಸ್ಟ್ ಹಾಂ ಬರ್ತಾರೆ, ಇರ್ತಾರೆ.
ಹಾಂ, ಇಲ್ಲಿ ಟೂರಿಸ್ಟ್ ಪ್ಲೇಸ್ ಹನುಮಗಿರಿ ಇದಲ್ಲ ಅದರಲ್ಲಿ. ಮತ್ತೆ ಬೇರೆ ಹಿ ಹಾಂ,
ಫಂಕ್ಷನ್ ಇದ್ದರೆ ಇರ್ತಾರೆ. ಮತ್ತು ಗಡಿ ಪ್ರದೇಶ ಅಲ್ವ, ಕೇರಳ ಕರ್ನಾಟಕ ಎಲ್ಲ ಬರ್ತಾರೆ ಬರ್ತಾರೆ.
ಹೌದೌದು, ಕೇರಳದಿಂದಲೂ ಬರ್ತಾರೇನ? ಬಿಸಿ ಬಿಸಿ ಪಾವ್ ಭಾಜಿ. ಎಕ್ಸ್ಟ್ರಾ ಪಾವ್ ಬೇಕಾದರೆ ಕೊಡ್ತೀರೇನಲ್ಲ? ಇದು ಏನು ಸರ್, ಗಟ್ಟಿ ಚಟ್ನಿಯಾ ಇದು? ಏನು ಇದು?
ಇದು ಗಟ್ಟಿ ಚಟ್ನಿ ಮಸಾಲೆ ದೋಸೆಗೆ.
ಮಸಾಲೆ ದೋಸೆಗೆ.
ಹಾಂ,
ಹಾಂ, ಈ ಬೆಂಗಳೂರಲ್ಲೆಲ್ಲ ನಾನು ಹಾಕೋದು ನೋಡಿದ್ದೇನೆ, ಬಟ್ ಮಂಗಳೂರಲ್ಲಿ ಕೆಲವು ಕಡೆ ಇದು ಹಾಕೊಂಡಿರ್ಲಿಲ್ಲ.
ಕಡಿಮೆ
ಬೆಂಗಳೂರು ಸೈಡೆಲ್ಲ ಇದು ಮಸಾಲೆ ದೋಸೆಗೆ ಹೆಚ್ಚಾಗಿ ಹಾಕ್ತಾರೆ.
ಹಾಕ್ತಾರೆ. ಬೆಳ್ಳುಳ್ಳಿ ಚಟ್ನಿ ಅಂತ, ಬೆಳ್ಳುಳ್ಳಿ ಚಟ್ನಿ, ಗಟ್ಟಿ ಚಟ್ನಿ.
ಇದು ಬೆಳ್ಳುಳ್ಳಿ ಚಟ್ನಿಯಾ? ಹಾಂ, ಗಟ್ಟಿ ಚಟ್ನಿ. ಇದಕ್ಕೆ ತೆಂಗಿನ ತುರಿ ಮತ್ತೆ ಬೆಳ್ಳುಳ್ಳಿ.
ಇಲ್ಲ ಇಲ್ಲ, ತೆಂಗಿನ ತೆಂಗಿನ ತುರಿ ಇಲ್ಲ, ಅದು ಇಲ್ಲ ಇಲ್ಲ, ಅದು ಮೆಣಸು ಮತ್ತು ನೆಲಕಡಲೆ
ತೆಂಗಿನ ತುರಿ ಇದರಲ್ಲಿ ಇಲ್ವಾ? ಹಾಂ, ಓ, ಇದರಲ್ಲಿ ಮೆಣಸು ನೆಲಗಡಲೆ ಮಾತ್ರ, ಬೆಳ್ಳುಳ್ಳಿ, ಮೆಣಸು ನೆಲಗಡಲೆ ಬೆಳ್ಳುಳ್ಳಿ ಇದರ ಮಿಶ್ರಣ.
ಮತ್ತು ಸು ಇದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮಿಶ್ರಣ
ಇದರಲ್ಲಿ ತೆಂಗಿನ ತುರಿ ಸ್ವಲ್ಪವೂ ಇಲ್ಲ.
ಸ್ವಲ್ಪ ಇಲ್ಲ,
ನಾನು ಗ್ರಹಿಸಿದ್ದೆ ಹೇಗೆ ತೆಂಗಿನ ತುರಿ ಆಗ್ತದೆ.
ತೆಂಗಿನ ತುರಿ ಇಲ್ಲ.
ಇದು ಎಷ್ಟು ಗಂಟೆಗೆ ನೀವು ಇದೆಲ್ಲ ಪ್ರಿಪರೇಷನ್ ಎಲ್ಲ ಮಾಡಿಡುದು? ಈ ಬಾಜಿ ಆಗಿರ್ಬೋದು, ಈ ರೀತಿಯ ಚಟ್ನಿ ಮೂರು ಗಂಟೆಗೆಲ್ಲ ರೆಡಿ ಆಗುದು.
ಅದು ಮೂರು ಗಂಟೆಗೆ ರೆಡಿ ಆಗ್ತದೆ. ಮೂರು ಗಂಟೆಗೆ ರೆಡಿ
ಮತ್ತೆ ಮೂರು ಗಂಟೆಯ ನಂತರ ಆರ್ಡರ್ ಬಂದಾಗ ಇದನ್ನೆಲ್ಲ ಹಾಕಿ ಕೊಡುದು.
ಹಾಕಿ ಕೊಡೋದು.
ಸರ್ವಸಾಮಾನ್ಯ ನೀವು ಎಷ್ಟು ಇದಕ್ಕಿರುವಂಥ ಎಲ್ಲ ತಯಾರಿ ಮಾಡಿಡ್ತೀರಿ ಒಂದು ಅಂದಾಜು ಪ್ರತಿದಿನ?
ಪ್ರತಿದಿನ ಒಂದು ಅದು ಹಿಟ್ಟು ಅಂದರೆ ಮೂರು ಕೆ ಜಿ ಹಿಟ್ಟು, ದೋಸೆ ಹಿಟ್ಟು ಜಾಸ್ತಿ.
ಮತ್ತೆ ಶನಿವಾರ ಎಲ್ಲ ಸ್ವಲ್ಪ ಜಾಸ್ತಿ ಮಾಡ್ತೀರ, ವೀಕೆಂಡ್ ಆಗುವಾಗ ಸ್ವಲ್ಪ ಹೆಚ್ಚಿನ ಕಸ್ಟಮರ್ ಬರ್ತಾರೆ ಅಂತ.
ಹಾಂ, ವೀಕೆಂಡ್ ಆಗುವ. ಹೌದೌದು.
ಈಗ ಈ ಹನುಮಗಿರಿ ಟೂರಿಸ್ಟ್ ಪ್ಲೇಸಿಗೆಲ್ಲ ಬರುವ ಫ್ಯಾಮಿಲಿಯವರೆಲ್ಲ ಇಲ್ಲಿಗೆ ಬರುವ ಕಾರಣ.
ಹಾಂ, ಸೀಸನ್ ಶುರುವಾದರೆ ಒಂದು ಶಬರಿಮಲೆ ಸೀಸನು ಒಂದು, ಮತ್ತು ಈ ಮುಸಲ್ಮಾನರ ಉಪವಾಸದ ಟೈಮು, ಅದೆಲ್ಲ ಸೀಸನ್ ನಮಗೆ.
ಹಾಂ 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 ಹಾಂ, ಸರಿ ಸರಿ. ಮತ್ತು ಈ ಶಬರಿಮಲೆ ಸೀಸನ್ ಟೈಮಲ್ಲೂ ಸಹ ಬರ್ತಾರೇನೋ ಯಾತ್ರಾರ್ಥಿಗಳು?
ಬರ್ತಾರೆ ಕಂಟಿನ್ಯೂ
ಬರುವ ದಾರಿಯಲ್ಲಿ ಇಲ್ಲಿ ಊಟಕ್ಕೆ, ಕಾಫಿ ತಿಂಡಿಗೆಲ್ಲ ಬರ್ತಾರೆ ಬರ್ತಾರೆ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇರ್ತದೆ.
ಅದಕ್ಕೆಲ್ಲ ನೀವು ಅದರದ್ದೇ ಆದ ಅವರ ಕ್ರಮ ಪ್ರಕಾರದ ರೀತಿಯಲ್ಲೇ food ಮಾಡಿ ಎಲ್ಲ ಕೊಡ್ತೀರೇನಲ್ಲ, ಸರ್ವಿಸ್ ಮಾಡ್ತೀರೇನೋ?
ಎಲೆ ಊಟ ಸ್ವಾಮಿಯವರಿಗೆ ಆ ಥರ ಎಲ್ಲ ಎಲ್ಲ ಉಂಟು.
ಹಾಂ ಹೌದಾ, ಹಾಂ ಹಾಂ ಹಾಂ, ಆ ಥರ ವ್ಯವಸ್ಥೆ ಎಲ್ಲ ಉಂಟು. ನಿಮ್ಮ ಹೆಸರು?
ಹರ್ಷಿತ್.
ಹರ್ಷಿತ್. ಇಲ್ಲೇ ಲೋಕಲ್ನವರ?
ಲೋಕಲ್.
ನೀವು ತುಂಬ ವರ್ಷ ಆಯ್ತಾ ಈ ಹೋಟ್ಲಲ್ಲಿ?
ಹಾಂ, ನಾನು ಹತ್ತು ವರ್ಷ ಆಯ್ತು.
ಹತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಹಾಂ, ಇಲ್ಲಿ.
ವಾ, ಸೂಪರ್.
ಚಿಕ್ಕಂದಿನಿಂದಲೇ ಇದ್ದಾರೆ ಅವರು.
ಸರಿ,
ಇದೇನು?
ಆಯಿತು, ನಿಮ್ಮನ್ನು ಪರಿಚಯ ಆಗಿ ತುಂಬ ಸಂತೋಷ ಆಯಿತು.
ಹಾಂ, ರವಾ ದೋಸೆ.
ಮತ್ತು ನೀವೊಂದು ರವಾ ದೋಸೆ ಎರಿತೀನಿ ಅಂತ ಹೇಳಿದಿರಲ್ಲ.
ಹಾಂ,
ಹಾಯ್ ಫ್ರೆಂಡ್ಸ್, ಇಲ್ಲಿ ನನಗೆ ಕೃಷ್ಣ ಅಂತ ಹೇಳುವವರು ಈಗ ಇಷ್ಟವರೆಗೆ ಮಾತನಾಡಿದ್ದು. ಅವರು ತಿಂಡಿ ಸೆಕ್ಷನಲ್ಲಿ ವರ್ಕ್ ಮಾಡುವಂಥದ್ದು. ಕಳೆದ ಒಂದು ವರ್ಷದಿಂದ ಈ ಶ್ರೀದುರ್ಗಾ ಹೋಟ್ಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಈಗ ಇನ್ನೊಂದು ಆರ್ಡರ್ ಬಂದಿದೆ, ಸಾದಾ ದೋಸೆ ಅಲ್ಲ ಇದು, ಖಾಲಿ ದೋಸೆ, ಸಾದಾ ದೋಸೆ ಅಂತ ಹೇಳ್ತೇವೆ, ಕೆಲವು ಕಡೆ ಖಾಲಿ ದೋಸೆ ಅಂತ ಹೇಳ್ತೇವೆ, ನಮ್ಮ ಅನುಕೂಲ ಹಾಗೆ.
ಸಾದಾ ದೋಸೆ.
ಅಂತೂ ಸಾಮಾನ್ಯ ದೋಸೆ ಇದು, ಉದ್ದಿನ ದೋಸೆ. ಈಗ ರವಾ ದೋಸೆ ಎಲ್ಲ ಇದೆಯಾ?
ರವಾ ದೋಸೆ ಇದೆ.
ರವಾ ದೋಸೆಯಲ್ಲಿ ರವಾ ಆನಿಯನ್ ಎಲ್ಲ ಇದೆಯಾ?
ಹಾಂ,
ರವಾ ಆನಿಯನ್, ರವಾ ಮಸಾಲೆ, ರವಾ ಪ್ಲೈನ್.
ರವಾ ವೆರೈಟಿ ವೆರೈಟಿ. ನಮ್ಮ ದೊಡ್ಡ ದೊಡ್ಡ ಸಿಟಿಯಲ್ಲಿ ಇರುವಂಥ ಎಲ್ಲ ಸ್ಪೆಷಲ್ ಐಟಮ್ಸ್ ಸಹ ಇಲ್ಲಿ ನೀವು ಮಾಡ್ತೀರಿ.
ಮನೆ ಮೈಪುಲೆ ಒಟ್ಟು ನನಗೆ.
ಹಾಂ, ಎಲ್ಲ
ಒಟ್ಟಿಗೆ ನಮ್ಮ ಗ್ರಾಮೀಣ ಪ್ರದೇಶದ ಈ ಥರ ಕೊಟ್ಟಿಗೆ ಆ ಥರದ food ಸಹ ಮಾಡ್ತೀರಿ.
ಆ ಆ ಥರನೂ ಉಂಟು. ಅದು ಆ ಥರ food ಸಹ.
ಆರು ತಿಂಗಳಲ್ಲಿ ವಿಶೇಷವಾಗಿ ಕೊಟ್ಟಿಗೆ ಎಲ್ಲ ಮಾಡ್ತೀರಿ ಆಟಿ ತಿಂಗಳಲ್ಲಿ.
ಹಾಂ, ಆರು ತಿಂಗಳಲ್ಲಿ ವಿಶೇಷವಾಗಿ.
ಮತ್ತೆ ಇಲ್ಲಿ ಈಗ ನಾಳೆ ದಿನ ಓಣಂ ಬರುದು, ಹಾಗೆ ಓಣಂ ಸದ್ಯ ಅಂತ ಆ ಥರ ಏನಾದರೂ ಉಂಟಾ ಮಧ್ಯಾಹ್ನದ ಊಟಕ್ಕೆ ಇಲ್ಲಿ? ಅಂದ್ರೆ ಕೆಲವು ಕಡೆ ಎಲ್ಲ ಅಂದ್ರೆ ಅದಕ್ಕೊಂದು ಪ್ಯಾಕೇಜ್ ಎಲ್ಲ ಇರ್ತಾರಲ್ವ, ಹಾಗೆ ಅಂದ್ರೆ ಈಗ ನೀವು ಬಾರ್ಡರ್ ಏರಿಯಾದ ಕಾರಣ ಕೇರಳದಿಂದ ಆ ಥರದವ್ರು ಬರ್ತಾರ, ಹಾಗಿರುವ ಕಸ್ಟಮರ್ ಇದ್ರೆ ಹಾಗೆ ನೀವು ಇಡ್ತೀರ?
ಹಾಂ, ನಮ್ಮ ಹೌದೌದು, ಅದು ಕೇರಳ ಇರ್ತಾರೆ, ಕೇರಳ ಸೈಡೆಲ್ಲ ಇರ್ತಾರೆ. ಇಲ್ಲಿ ಹಾಂ, ಇಲ್ಲ ಇಲ್ಲ, ಹಾಗೇನು ಶುರು ಮಾಡಲಿಲ್ಲ.
ಶುರು ಮಾಡ್ತೀರಿ.
ರವೆ ದೋಸೆ ಇಟ್ಟು
ಹಾ ಹಾ, ಇದನ್ನ ರೌಂಡ್ ಆಗಿ ಅಲ್ಲ, ಹೀಗೆ ಎರಿಯುವುದು ಉದ್ದಕ್ಕೆ.
ಹೀಗೆ ಉದ್ದ. ಹಾಂ, ಉದ್ದ. ಅದು ಮತ್ತೆ ಫೋಲ್ಡಿಂಗ್ ಮಾಡೋದು ನಾಲ್ಕು ಸೈಡ್.
ಅದೇ ಗೊತ್ತಾಯ್ತು. ಮತ್ತೆ ಅದೊಂದು ನಡುವಲ್ಲಿ ಒಮ್ಮೆ ಹೀಗೆ ಕಟ್ ಕಟ್ ಮಾಡ್ತೀವಲ್ಲ, ಬ್ರೆಡ್ ಕಟ್ ಮಾಡಿದಾಗೆಲ್ಲ
ಹಾಗೆ ಬೇಕಿದ್ರೆ ಮಾಡುವುದು, ಇಲ್ಲಾಂದರೆ ಫೋಲ್ಡಿಂಗ್ ಮಾಡಿ.
ಅದು ಒಂದೊಂದು ಕಡೆ ಸರ್ವ್ ಮಾಡುವಾಗ ವೆರೈಟಿ ರೀತಿಯಲ್ಲಿ.
ಹಾಂ, ವೆರೈಟಿ.
ಇದಕ್ಕೆ ಏನಲ್ಲ, ಸಜ್ಜಿಗೆ ಇದರ ಹಿಟ್ಟಿಗೆ ಹಾಕುದು
ಅಕ್ಕಿ ಹುಡಿ, ರವೆ,
ಅಕ್ಕಿ ಹುಡಿ, ರವೆ ಅಂದ್ರೆ ಬಾಂಬೆ ರವೆ, ಸಣ್ಣ ರವೆ, ಹಾ
ಬಾಂಬೆ ರವೆ, ಹಾಂ, ಸ್ವಲ್ಪ ಮೈದಾ, ಮತ್ತು
ಮೈದಾ, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಪ್ಲಸ್ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್, ಅದು ನಮಗೆ ಇದ್ದ ಹಾಗೆ ಆಪ್ಷನ್.
ಕ್ಯಾರೆಟ್ ಅದು ನಾವು ಆಪ್ಷನ್ ಇದ್ದ ಹಾಗೆ. ಕರಿಬೇವು ಹಾಕ್ಬೋದು.
ಹಾಂ, ಅದು ನಮಗೆ ಟೇಸ್ಟ್ ಜಾಸ್ತಿ ಆಗಲಿಕ್ಕೆ
ಹಾಂ ಹಾಂ,
ಮೇಯ್ನ್ ಆಗಿ ಬೇಕಾದ್ದು ಮೈದಾ ಹುಡಿ, ಅಕ್ಕಿ ಹುಡಿ, ಬಾಂಬೆ ರವೆ.
ಬಾಂಬೆ ರವೆ
ಹಾಂ,
ಮತ್ತು ಅಷ್ಟೇ, ಮೂರೇ ಮೂರೇ.
ಬೇರೆ ತೆಂಗಿನಕಾಯಿ ಕಡ್ದು ಹಾಕ್ಲಿಕ್ಕೆ ಉಂಟಾ?
ಅದು ನಮಗೆ ಬೇ ಹಾಕಬೇಕಾದ್ರೆ ಹಾಕ್ಬೋದು.
ಬೇರೆ ಮಜ್ಜಿಗೆ ಹಾಕ್ಲಿಕ್ಕೆ ಉಂಟಾ? ಕೆಲವರು
ಇಲ್ಲ ಇಲ್ಲ ಇಲ್ಲ, ಹಾಗೆ ಹುಳಿ ಬರಲಿಕ್ಕೆ.
ಅಂದರೆ ಅಡುಗೆ ಪುಸ್ತಕದಲ್ಲೆಲ್ಲ ನನಗೆ ನೋಡಿದ ನೆನಪಿದೆ, ರವೆ ದೋಸೆಗೆ ಮಜ್ಜಿಗೆ ಏನೋ ಹಾಕ್ ಇಲ್ವಾ?
ಹಾಂ, ಇಲ್ಲ, ಹಾಕುದಿಲ್ಲ, ನಾವು ಹಾಕೋದಿಲ್ಲ.
ಅದಿಲ್ವಾ? ಇಲ್ಲ, ಅದೇ ಏನೋ ಕ್ರಿಸ್ಪಿ ಆಗ್ಲಿಕ್ಕೆ ಮಜ್ಜಿಗೆ ಹಾಕಿದ್ರೆ ಒಳ್ಳೇದ, ಹುಳಿ ಮಜ್ಜಿಗೆ ಹಾಕ್ಲಿ.
ಅಲ್ಲ, ಅದು ಹುಳಿ ಬರಲಿಕ್ಕೆ.
ಹಾಂ
ಹಾಂ, ಅದು ಆವಾಗಿಂದ ಆಗ ಕಲಿಸಿಕೊಂಡು ಹಿಟ್ಟು ರೆಡಿ ಮಾಡಿ ಕೊಡುವುದು.
ಹಾಂ ಹಾಂ, ಇದು ನೀವು ಮುಂಚಿತವಾಗಿ ನೀವು ಹಿಟ್ಟು ರೆಡಿ ಮಾಡಿರುವ ಕಾರಣ ಅದರಲ್ಲಿ ಹುಳಿ ಬರ್ತದೇನೋ, ಆದ ಕಾರಣ ಹುಳಿ ಮಜ್ಜಿಗೆ ಹಾಕುವ ಅಗತ್ಯ ಇಲ್ಲ.
ಹಾಂ, ರೆಡಿ ಹುಳಿ ಬರ್ತದೆ. ಅದು ಸ್ಪಾಟಿಗೆ ಮಾಡಿ ಕೊಡುವುದಾದ್ರೆ ಹಾಕ್ತಾರೆ.
ಸರಿ ಸರಿ, ಆನ್ the spot ಹಿಟ್ಟು ಮಾಡಿ ಎರಿತಿದ್ರೆ ಮಾತ್ರ ಹುಳಿ ಮಜ್ಜಿಗೆ ಹಾಕಬೇಕಾದಂಥ ಅಗತ್ಯ ಇರೋದು.
ಹಾಂ ಅನಿವಾರ್ಯ ಅಗತ್ಯ ಬರ್ತದೆ, ಇಲ್ಲಾಂದರೆ
ಮೊದಲೇ ನಾವು ಒಂದು ಗಂಟೆ ಎರಡು ಗಂಟೆ ಮುಂಚಿತವಾಗಿ ನಾವು ಮಾಡಿ ಇಡುದಾದ್ರೆ ಹುಳಿ ಮಜ್ಜಿಗೆ ಅಗತ್ಯ ಇಲ್ಲ.
ಬರ ಅಗತ್ಯ ಇಲ್ಲ, ಅಗತ್ಯ ಇಲ್ಲ.
ಇದು ನನಗೆ ಅಲ್ವಾ?
ನಿಮಗೆ ನೀವು Welcome.
ಓಕೆ, thank you. ಇದು ಈ ಹಿಡಿಸುಡಿಯ ಸಂಬಂಧ ಎಂಥದ್ದು? ಎಲ್ಲ ದೋಸೆ ಮಾಡುವವರಲ್ಲಿ ನಾನು ಇದನ್ನು ನೋಡ್ತಾ ಇರ್ತೇನೆ ಎಲ್ಲ ಹೋಟ್ಲ್ಗಳಲ್ಲೂ.
ಅದು ಕೈ ಬಿಸಿ ಬಿಸಿ ಆಗ್ತದೆ, ಅದಕ್ಕೋಸ್ಕರ ಇಡಿಸುಡಿ ಯೂಸ್ ಮಾಡೋದು.
ಹಾಂ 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 ಇದು ಎಲ್ಲ ದೋಸೆ ಹುಡಿ ಎಲ್ಲ ಇದ್ದದ್ದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೋಸ್ಕರ.
ಇಲ್ಲಾಂದ್ರೆ ಬಟ್ಟೆ ಯೂಸ್ ಮಾಡ್ಬೋದು. ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಈ ಥರ ಈ ಥರ ಕ್ಲೀನ್ ಮಾಡ್ಲಿಕ್ಕೆ.
ಹಾಂ, ಸರಿ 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 ಸರಿ. ಅದು ತಿಂಡಿ
ಬಟ್ಟೆ ಯೂಸ್ ಮಾಡಿದ್ರೆ ನಿಮಗೆ ಕೈಗೆ ಬಿಸಿ ಆಗ್ತದೆ ಈ ನೀರು ಹಾಕಿದ ಕೂಡಲೇ.
ದೋ ದೋಸೆ ಮಾಡುವವರಿಗೆ ಇರುವಂಥ ಅವಿನಾಭಾವ ಸಂಬಂಧ ಅದು ಹಿಡಿಸುಡಿ. ಹಾಯ್ ಫ್ರೆಂಡ್ಸ್, ಇವ್ರು ನನಗೆ ಗರಿ ಗರಿಯಾದಂತಹ ರವಾ ದೋಸೆ ಮಾಡಿ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ ಇದನ್ನು ನೋಡುವಾಗಲೇ ಗೊತ್ತಾಗ್ತದೆ. ಇನ್ನು ಇದನ್ನು ಸವಿಬೇಕು. ಇದಕ್ಕೆ ಏನೆಲ್ಲ ಇದೆ? ಚಟ್ನಿ ಸಾಂಬಾರ ಅಲ್ಲ, ಗಸಿ ಸಾಂಬಾರ ಅಲ್ಲ, ಸಾರಿ ಗಸಿ ಚಟ್ನಿಯ.
ಚಟ್ನಿ ಚಟ್ನಿ ಸಾಂಬಾರು.
ಆ ಚಟ್ನಿ ಸಾಂಬಾರು, ಇದರೊಟ್ಟಿಗೆ ಚಟ್ನಿ ಸಾಂಬಾರು ಸಿಗ್ತದೆ ಅಂತ. ಇದನ್ನೀಗ ಸವಿಬೇಕು, ಎಷ್ಟು ಟೇಸ್ಟಿ ಆಗಿದೆ ಅಂತ ನೋಡ್ಬೇಕು ನಾನು ಫ್ರೆಂಡ್ಸ್. ಹಾಗೆ ನಾನು ರವಾ ದೋಸೆಯನ್ನು ಸವಿತಾ ಇದ್ದೇನೆ. ನೋಡ್ಲಿಕ್ಕೆ ಒಳ್ಳೆ ಕ್ರಿಸ್ಪಿ ಆಗಿದೆ, ಬಿಸಿ ಬಿಸಿ ಆಗಿದೆ. ಇದಕ್ಕೆ ಚಟ್ನಿ ಮತ್ತೆ ಸಾಂಬಾರು ಕೊಟ್ಟಿದ್ದಾರೆ ಇವರು. ನೋಡುವ, ಟೇಸ್ಟ್ ಮಾಡ್ತೇನೆ ಹೇಗಿದೆ ಅಂತ ನೋಡ್ತೇನೆ. ಹ್ಮ್ ಸೂಪರ್ ಆಗಿದೆ. ಉಪ್ಪೆಲ್ಲ ಹದವಾಗಿದೆ. ಮತ್ತೆ ಇದರ ಒಟ್ಟಿಗೆ ಮಿಕ್ಸ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಆಮೇಲೆ ನೀರುಳ್ಳಿ ಆನಿಯನ್ ಆಗಿರ್ಬೋದು. ಈ ದೋಸೆ ಕ್ರಿಸ್ಪಿಗೆ ಒಂದು ಒಳ್ಳೆಯ ಟಚ್ ಕೊಡ್ತದೆ, ಒಳ್ಳೆ ಟೇಸ್ಟ್ ಒಂದು ಫೀಲ್ ಆಗ್ತದೆ ನಮಗೆ ತಿನ್ನುವಾಗ. ಸೂಪರ್. ನಿಮಗೂ ಕೂಡ ಈಶ್ವರಮಂಗಲ ಸೈಡಿಗೆ ಬಂದರೆ ಶ್ರೀದುರ್ಗ ಅಂತ hotel ಇದೆ, ಅಲ್ಲಿಗೆ ಬಂದು ಈ ರೀತಿ ಈವ್ನಿಂಗ್ ಟೈಮಲ್ಲೆಲ್ಲ, ಈವ್ನಿಂಗ್ ಅಂತ ಅಲ್ಲ ಬೆಳಿಗ್ಗೆ ಕೂಡ ಇದೆ. ನಾನು ಬಂದದ್ದು ಈವ್ನಿಂಗಲ್ಲಿ. ಈವ್ನಿಂಗಲ್ಲಿ ಈ ಥರ ವೆರೈಟಿ ಏನು ಸ್ನ್ಯಾಕ್ಸ್ ಆಗಿರ್ಬೋದು ಅಥವಾ ಈ ರೀತಿ ದೋಸೆ ಐಟಮ್ಸ್ ಆಗಿರ್ಬೋದು ಎಲ್ಲ ಇಲ್ಲಿ ಅವೈಲೇಬಲ್ ಇದೆ. ಸೊ ನೀವು ಈಶ್ವರಮಂಗಲಕ್ಕೆ ಇಲ್ಲಿ ಹನುಮಗಿರಿಗೆ ಟೂರಿಸ್ಟ್ ಪ್ಲೇಸಿಗೆ ಬಂದರೆ ಈ ರೀತಿಯಾಗಿ ನೀವು ಈ ಶ್ರೀದುರ್ಗ ಹೋಟ್ಲಿಗೆ ಬಂದು ಒಳ್ಳೆ ಒಳ್ಳೆ ಐಟಮ್ಸ್ ಎಲ್ಲ ಸವಿಬೋದು. ಸರ್ ನಮಸ್ಕಾರ.
ನಮಸ್ಕಾರ.
ಈ ಶ್ರೀದುರ್ಗ ಹೋಟೆಲ್ ಈಶ್ವರಮಂಗಲದಲ್ಲಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು?
ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ದನಿ ಅವರಿಲ್ಲ.
ಹಾಂ, ಒಂದು ಒಂದು ಸಣ್ಣ ಒಂದು ಇಂಟ್ರಡಕ್ಷನ್ ಕೊಡಿ ಆಯಿತು ಹೋಟೆಲ್ನ ಬಗ್ಗೆ.
ಹಾಂ ಹಾಂ ಅವರಿಗೆ ಅವರು ಹೊರಗಡೆ ಹೋಗಿದ್ದಾರೆ ಮಗನ ಅಡ್ಮಿಷನ್ನಿಗಾಗಿ.
ಹಾಂ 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 ಪರವಾಗಿಲ್ಲ, ಅವರ ಪರವಾಗಿ ನೀವು ಹೇಳಿ.
ಹಾಂ, ಹಾಗೆ ಒಳ್ಳೆ ಅಭಿಪ್ರಾಯ ಉಂಟು ಎಲ್ಲ.
ಹಾಂ, ತೊಂಬತ್ತೇಳರಿಂದ ಸ್ಟಾರ್ಟ್ ಆಯಿತು ಅಂದರೆ ಒಂದು ಇಪ್ಪತ್ತೆಂಟನೇ ವರ್ಷ ಇದು hotel ಸ್ಟಾರ್ಟ್ ಆಗಿ.
ಹಾಂ, ಸ್ಟಾರ್ಟ್ ಆಗಿದೆ. ಹಾಂ, ಸ್ಟಾರ್ಟ್ ಆಗಿ.
ಅಂದರೆ ಇದೀಗ ಒಬ್ಬನೇ ಓನರ್ ನಡೆಸೋದು, ಅಂದರೆ ಈಗ ತಂದೆಯಿಂದ ಮಗ ಬಂದದ್ದು ಅಲ್ಲ ಈಗ?
ಹಾಂ, ದನಿ ಒಬ್ಬರೇ. ಇಲ್ಲ ಇಲ್ಲ, ಹೌದು, ಮೊದಲು ಇವರು ಇವರ ತಂದೆ ಇದ್ದರು, ಮತ್ತೆ ಇವರು, ಮತ್ತೆ ಇಬ್ಬರು ಮಕ್ಕಳಿಂದ.
ಹಾಂ, ಇವರು. ಹಾಂ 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 ಸರಿ ಸರಿ.
ಅವರೊಬ್ಬರು ಬ್ಯಾಂಕಲ್ಲಿದ್ದಾರೆ ಮಂಜೇಶ್ವರ.
ಅವರು ಕೂಡ ರಜೆಯಲ್ಲೆಲ್ಲ ಬರ್ತಾರೆ ಬರ್ತಾರೆ ಸರ್.
ಮತ್ತೆ ಇತ್ತೀಚೆಗೆ ಹಾಂ, ರಜೆಯಲ್ಲಿ ಫುಲ್ ಹೆಲ್ಪ್ ಇದೆ. ಮತ್ತೆ ಇತ್ತೀಚೆಗೆ ಮನೆ ಕಟ್ಟಿದ್ದಾರೆ, ಮೋನಾಡ್ಕದಲ್ಲಿ ಒಂದು ಮನೆ ಮಾಡಿದ್ದಾರೆ.
ಹಾಂ ಸರಿ. ಹಾಂ, ಅವರ ಹೆಸರು ಓನರ್?
ಅವರ ನಾಗರಾಜ್ ಭಟ್.
ನಾಗರಾಜ್ ಭಟ್ ಅಂತ.
ಹಾಂ,
ಸರಿ ಸರಿ. ಮೋನಡ್ಕದಲ್ಲಿ ಮನೆ ಇರೋದು.
ಮನೆ.
ಹಾಂ, ಇಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟನೇ ವರ್ಷ ಇದೀಗ ಹೋಟ್ಲ್.
ಹಾಂ, ಇಲ್ಲಿ ಮೊದಲ ಮನೆ ಈಚೆನೇ ಇದ್ದದ್ದು.
ಇದು ಸ್ಟಾರ್ಟ್ ಆಗುವಾಗಲೇ ಇಲ್ಲಿ ಇದ್ದದಲ್ವಾ hotel?
ಹೌದು, ಮ hotel ಇಲ್ಲೇ ಇದ್ದದ್ದು.
hotel ಇಲ್ಲಿ ಇದೆ, ಮನೆ ಇಲ್ಲಿ ಹತ್ತಿರವೇ ಇದ್ದದ್ದು.
ಹಾಂ ಹಾಂ, ಹತ್ತಿರ ಇದ್ದದ್ದು ಮೋನಾಡ್ಕ.
ಈಗ ಅವರು ಮೋನಡ್ಕಲ್ಲಿ ಜಾಗ ತೆಗೆದು ಮನೆ ಕಟ್ಟಿದ್ದಾರೆ.
ಹಾಂ, ಒಂದು ವರ್ಷ ಆಯಿತು ಮನೆ ಕಟ್ಟಿ.
ಒಂದು ವರ್ಷ ಆಯಿತು.
ಮತ್ತೆ ಅವರ ಮಿಸ್ಸಸ್ ಫುಲ್ ಇಲ್ಲಿ ಬರ್ತಾರೆ.
ಓ, ಅವರು ಸಹ ಇಲ್ಲಿಯ ಕಿಚನ್ನ ವಿಷಯದಲ್ಲೆಲ್ಲ ಅವರೇ ನೋಡುದು.
ಓಲ ಕಿಚನ್ ಯಾರು ಇಲ್ಲ ಇದ್ರೆ ಹಾಂ ಬರ್ತಾರೆ ಅವರು.
ಹಾಂ,
ಮತ್ತೆ ದನಿ ಯಾರು ಇಲ್ಲ ದನಿ ಹೋಗಿ ಅಡುಗೆ ಮಾಡ್ತಾರೆ.
ಎಷ್ಟು ನೌಕರರಿದ್ದಾರೆ ಒಟ್ಟು?
ಯಾವುದು ಒಂದು ಎಂಟು ಒಂಬತ್ತು ಜನ ಇದ್ದಾರೆ.
ಅಷ್ಟು ಎಷ್ಟು ಎಲ್ಲ ಕ್ಲೀನಿಂಗು, ಸಪ್ಲೈ, ಕಿಚನ್ನಲ್ಲಿ ಹೆಲ್ಪಿಗೆ ಎಲ್ಲ ಸೇರಿ.
ಹಾಂ, ಸಪ್ಲೈ ಫುಲ್ ಒಂದೇ ಕೆಲಸ ಅಲ್ಲ, ಎಲ್ಲ ಆಲ್ರೌಂಡ್ರು ಎಲ್ಲ ಒಂದೇ ಒಂದೇ ಕೆಲಸ ಅಲ್ಲ ಒಬ್ಬನಿಗೆ, ಎಲ್ಲ ಬೆಳಿಗ್ಗೆ ಹಾಂ ಮಾಡಲಿಕ್ಕೆ ರೆಡಿ ಇದ್ದೇವೆ.
ಹಾಂ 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 ಯಾವುದು ಬೇಕಾದರೂ ಮಾಡಲಿಕ್ಕೆ ರೆಡಿ ಇದೆ.
ಹಾಗೆ ಹಾಂ
ಒಂದು ಒಳ್ಳೆಯ ಒಂದು ಮನೆಯ ಮೆಂಬರ್ಗಳಾಗಿ ನೀವು ಕಾರ್ಯನಿರ್ವಹಿಸ್ತೀರಿ ಎಲ್ಲರೂ ಕೂಡ.
ಹೌದು.
ಓನರು ಕೂಡ ನಿಮಗೆ ಎಲ್ಲ ಒಳ್ಳೆ ರೀತಿಯಲ್ಲ ಸಪೋರ್ಟಿವ್ ಆಗಿ ಇದ್ದಾರೆ.
ಹಾಂ, ಒಳ್ಳೆ ಸಪೋರ್ಟ್ ಇದೆ, ಸಪೋರ್ಟ್ ಇದೆ.
ಹಾಂ ಸರಿ ಸರಿ. ಮತ್ತೆ ನೀವು ಹತ್ತು ವರ್ಷ ಆಯಿತು.
ನಾನು ಹತ್ತು ವರ್ಷ ಆಯಿತು.
ನೀವು ಇಲ್ಲಿಯ ಲೋಕಲ್ನವರೇ?
ಹಾಂ, ಲೋಕಲ್, ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ಉಂಟು.
ಹೌದಾ? ಮುಂಚೆ ಬೇರೆ ಹೋಟ್ಲಲ್ಲಿ ಏನಾದರೂ ವರ್ಕ್ ಮಾಡಿದ ಅನುಭವ ಆಯ್ತಾ ಅಲ್ಲ ಫಸ್ಟ್ ಟೈಮ್ ಇಲ್ಲಿಗೆ ಬಂದದ್ದಾ?
ಇಲ್ಲ ಇಲ್ಲ ಇದೆ ಇಲ್ಲ, ಫಸ್ಟ್ ಫಸ್ಟ್ ಇಲ್ಲೇ ಬಂದದ್ದು.
ಇಲ್ಲಿಗೆ ಬಂದದ್ದು. ನೀವೀಗ ಯಾವ ಸೆಕ್ಷನಲ್ಲಿ ವರ್ಕ್ ಮಾಡೋದು?
ನಾನು ಎಲ್ಲಿ ಎಂತ ಇಲ್ಲ, ಎಲ್ಲ ಅಲ್ಲಿ ತರಕಾರಿ ಅಂಗಡಿ ಇಲ್ಲದ್ರೆ ಅಲ್ಲಿ, ಇಲ್ಲಿದ್ರೆ ಇಲ್ಲಿ.
ಎಲ್ಲದಲ್ಲೂ. ಹಾಂ, ಓ, ಇವರಿಗೆ ತರಕಾರಿ ಅಂಗಡಿ ಉಂಟಾ?
ಹಾಂ, ಅದು ತರಕಾರಿ ಅಂಗಡಿ ಅಲ್ಲಿ.
ಇದು ಕಿಚನ್ ಕೂಡ ಅಲ್ಲಿ ಐಟಮ್ ಎಲ್ಲ ನೀವು ಮಾಡಲಿಕ್ಕೆ ಕಲ್ತಿದ್ದೀರಾ ಸ್ವಲ್ಪ?
ಹಾಂ, ಇಲ್ಲ, ಸ್ವಲ್ಪ ಸ್ವಲ್ಪ ಗೊತ್ತುಂಟು, ಫುಲ್ಲು ಗೊತ್ತ ದನಿಗೆ ಫುಲ್ಲು ಗೊತ್ತುಂಟು.
ಸರಿ.
ದನಿ ದನ್ನ ಮಿಸ್ಸಸ್ ಅವರಿಗೆಲ್ಲ ಫುಲ್ಲು ಗೊತ್ತು.
ಹಾಂ, ನಿಮಗೆ ಒಂದು ಸಾಧಾರಣ ಐಡಿಯಾ ಉಂಟು ಈಗ ಅಷ್ಟು ವರ್ಷ ಇದ್ದೇ ಇದ್ದರಿಂದ.
ಹಾಂ ಹಾಗೆ ಹೌದು. ಯಾರದು ಇಲ್ಲ ಇದ್ರೆ ಸುಧಾರಿಬೋದು ಅನ್ಸ್ತದೆ ಹಾಗೆ ಒಂದು ಮಟ್ಟ.
ಹಾಂ, ಯಾರು ಇಲ್ಲ ಇದ್ರೆ ಒಂದು ಮಟ್ಟಿಗೆ ಅಂತ ಸುಧಾರಿಸ್ಬೋದು.
ಈಗ ಇವತ್ತು ಇವತ್ತು ದನಿ ಮಗ ಅಡ್ಮಿಷನ್ಗೆ ಹೋಗಿದ್ದಾರೆ.
ಯಾರಾದರೂ ರಜೆ ಎಲ್ಲ ಆದರೆ ಅಲ್ಲ. ಹಾಂ, ಸರಿ ಸರಿ.
ಹಾಗೆ ಚಿಕ್ಕವರದ್ದು ಪವನ್ ಅಂತ, ದೊಡ್ಡವರದ್ದು ನಮನ್ ಅಂತ.
ಹಾಂ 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 ಹಾಂ. ಇಲ್ಲಿ ಕೂಡ ಹೋಮ್ ಪ್ರಾಡಕ್ಟ್ ಎಲ್ಲ ಮಾರ್ತೀರಾ ಅಂತ ಅಲ್ವಾ?
ಹಾಂ, ಮಾಡ್ತೇನೆ.
ಜೇನು ಎಲ್ಲ ಕಾಣ್ತಾ ಉಂಟು.
ಜೈನು ಇದು ನರಿಮುಗುರಿಂದ ಬರುದಿರುವ ಸಂಬಂಧ ನರಿಮುಗುರು.
ಎಲ್ಲಿಂದ? ಇವರ ನೆಂಟರಿಷ್ಟರ ಮನೆಯಿಂದ.
ಹಾಂ, ಚಿಕ್ಕಪ್ಪ.
ಹಾಂ ಸರಿ. ತಾಜಾ ಜೇನು ಎಷ್ಟು ಲೀಟ್ರಿಗೆ ಎಷ್ಟು?
ಹಾಂ, ಇದು ಒಂದು ಕೆ ಜಿ ನಾಲ್ನೂರ ಎಂಬತ್ತು ರೂಪಾಯಿ ಕೆ ಜಿ ಲೆಕ್ಕ.
ಹಾಂ, ಕೆ ಜಿ ಲೆಕ್ಕದಲ್ಲಿ ಒಂದು ಕೆ ಜಿಗೆ ನಾನ್ನೂರ ಎಂಬತ್ತು.
ಹಾಂ, ಮತ್ತೆ ಇದು ಅರ್ಧ ಕೆ ಜಿ ಇನ್ನೂರ ಎಂಬತ್ತು.
ಹಾಂ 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 ಸರಿ. ಇದು ಈ ಎಣ್ಣೆ ತಿಂಡಿ ಎಲ್ಲ ಇವರ ಹೋಮ್ ಪ್ರಾಡಕ್ಟಾ ಅಲ್ಲ
ಮತ್ತೆ ಇದು ಮುನ್ನೂರು ಗ್ರಾಮ್. ಅಲ್ಲ ಅಲ್ಲ, ಬರೋದು ಬರೋದು ಅದು ಪುತ್ತೂರು ಸ್ಕಂದ ಬರೋದು.
ಸ್ಕಂದದವರದ್ದು?
ಹಾಂ, ಮತ್ತೆ ಕ್ಯಾಟ್ರಿಂಗ್ ಇಲ್ಲಿ ಇಲ್ಲಿ.
ಹಾಂ ಸರಿ. ಹಾಂ, ಅವರದ್ದು ಎಲ್ಲ ಇಲ್ಲಿಗೆ ಸಪ್ಲೈ ಉಂಟೇನು?
ಹಾಂ, ಆಚೆ ತರಕಾರಿ ಅಂಗಡಿ.
ಹಾಂ, ಈಶ್ವರ ಮಂಗಲಕ್ಕೆ. ಹಾಂ ಹಾಂ. ಇದು ಇಲ್ಲಿ ಓ ಇದು ಬೇಸಿಗೆಯಲ್ಲಿ ಕಬ್ಬಿನ ಜ್ಯೂಸಿನ ಇದು ಉಂಟಾಗಿರ್ಬೋದು.
ಹಾಂ, ಕಬ್ಬು ಜ್ಯೂಸ್. ಹಾಂ, ಅದುಂಟು.
ಹಾಂ, ಈಗ ಆಫ್ ಸೀಸನ್ ಆದ ಕಾರಣ, ಮಳೆಗಾಲದಲ್ಲಿ ಆದ ಕಾರಣ.
ಇಲ್ಲ ಇಲ್ಲ, ಮಳೆಗಾಲ ಬಂದಿದ್ದಾರೆ.
ಹಾಂ, ಓ ಇದು ವೆಜಿಟೇಬಲ್ಸ್.
ಹಾಂ, ಇದು ವೆಜಿಟೇಬಲ್.
ಓ ಸರಿ ಸರಿ.
ಇದು ಮಾಡಿ ಒಂದು ನಾಲ್ಕೈದು ವರ್ಷ ಆಯ್ತು.
ಇಲ್ಲಿ ತಿಂಡಿ ಮಾಡಲಿಕ್ಕೆ ಬಂದವರಿಗೆ ತಿಂಡಿ ಮಾಡಿ ಮನೆಗೆ ಹೋಗುವಾಗ ತರಕಾರಿ ಬೇಕಾದ್ರೆ ತಗೊಂಡು ಹೋಗ್ಬೋದು.
ಹಾಂ.
ಹಾಂ. ಶ್ರೀ ಈಶ್ವರಮಂಗಲದಲ್ಲಿರುವ ಶ್ರೀ ದುರ್ಗಾ ಹೋಟೆಲ್ನ ಚರಿತ್ರೆಯ ಬಗ್ಗೆ ಒಂದು ಸಸೂಕ್ಷ್ಮವಾಗಿ ಸ್ವಲ್ಪ ಮಟ್ಟಿಗೆ ಇವರು ಹರ್ಷಿತ್ ಅವರು ವಿವರಿಸಿಕೊಟ್ಟಿದ್ದಾರೆ. ಇವರು ಕೂಡ ಇಲ್ಲಿಯ ಲೋಕಲ್ನವರು. ಕಳೆದ ಹತ್ತು ವರ್ಷದಿಂದ ಈ ಹೋಟ್ಲಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ. ಎಲ್ಲ ಸೆಕ್ಷನ್ ಮಾಡ್ತಾ ಇದ್ದಾರೆ. ಒಟ್ಟಿಗೆ ಅವರ ವೆಜಿಟೇಬಲ್ಸ್ ಅಂಗಡಿಯಲ್ಲೂ ಕೂಡ ಓನರ್ ಇಲ್ಲದಾಗ ಅಲ್ಲಿಯೂ ಕೂಡ ನಿಭಾಯಿಸ್ತಾರೆ. ಇವರ ಆ ಒಂದು ಸರ್ವಿಸ್ಗೆ ಶ್ಲಾಘನೆ ಹೇಳಲೇಬೇಕು. ಅದೇ ರೀತಿ ಇಲ್ಲಿ ಒಬ್ಬರ ಅಮ್ಮನೂ ಇದ್ದಾರೆ. ಇವರು ಕೂಡ ಇಲ್ಲಿಯ ಸ್ಟಾಫ್.
ನಮಗೆ ತುಂಬ ಖುಷಿ ಆಯಿತು. ಇವರು ಕೂಡ ಒಳ್ಳೆ ರೀತಿಯಲ್ಲಿ ನಮ್ಮ ಹತ್ರ ಎಲ್ಲ ಬಹಳ ಅಚ್ಚುಮೆಚ್ಚಿನಿಂದ ಪ್ರೀತಿಯಿಂದ ಒಂದು ನಮ್ಮ ಹತ್ರ ಮಾತನಾಡಿಸಿ ಎಲ್ಲ ಆಗುವಾಗ ನಮಗೂ ಕೂಡ ಏನೋ ಒಂದು ಒಳ್ಳೆಯ ಫೀಲ್ ಆಯ್ತು. ಈ ಹೋಟ್ಲಿಗೆ ಬಂದಾಗ ಇದು ಹೋಟೆಲಿಗೆ ಬಂದ ರೀತಿಯಲ್ಲ, ನಮಗೆ ಒಂದು ಮನೆಗೆ ಬಂದ ರೀತಿಯಲ್ಲಿ ಒಂದು ಫೀಲ್ ಆಗ್ತಾ ಇದೆ. ಆ ದೃಷ್ಟಿಯಿಂದಲೇ ನಾನು ಈ ವಿಡಿಯೋ ಮಾಡಿರುವಂಥ ನನಗೆ ಖುಷಿ ಆಯ್ತು ಈ ಹೋಟ್ಲಿಗೆ ಬಂದು. ಇಲ್ಲಿ ಐಟಮ್ಸ್ ಎಲ್ಲ ಭಾರಿ ಒಳ್ಳೆಯ ಟೇಸ್ಟ್ ಇದೆ. ನಾನು ಈ ಹೋಟ್ಲಿಗೆ ಇದು ಫಸ್ಟ್ ಟೈಮ್ ಅಲ್ಲ ಬರೋದು. ನಾನು ಸರ್ವೇ ಸಾಧಾರಣ ಈಶ್ವರ ಮಂಗಲದಾರಿಯಾಗಿ ಪುತ್ತೂರಿಗೆಲ್ಲ ಮನೆಯಿಂದ ಹೋಗುವಾಗ ಬರುವಾಗೆಲ್ಲ ನಾನು ಇಲ್ಲಿಗೆ ಬರ್ತಾ ಇರ್ತೇನೆ. ಸೊ ಇವತ್ತು ನನಗೆ ವಿಡಿಯೋ ಮಾಡಬೇಕು ಅಂತ ಆಯ್ತು ಈ ಹೋಟೆಲ್ನ ಬಗ್ಗೆ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿರುವಂಥದ್ದು. ಸೊ ನೀವು ಕೂಡ ಬನ್ನಿ, ಇಲ್ಲಿಯ ಟೇಸ್ಟನ್ನು ನೀವು ಕೂಡ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಎಲ್ರಿಗೂ ವಂದನೆಗಳು. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಹಾಗೂ ವಿಡಿಯೋ ಲೈಕ್ ಆದರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.